ನಮ್ಮ ಒಂದೊಂದು ಮೆರವಣಿಗೆ ಅವ ಇಂಥರ್ದ ಸುಮ್ಮನೆ ಫೋನ್ ಹಚ್ತಾ. ಹಾ, ಹಲೋ ಮಮ್ಮಿ. ನಮ್ಮ ಅತ್ತಿ ತಲೆ ಮ್ಯಾಗ ಕೂತೀನಿ, ಹೇಳು. ಕಟ್ ಕೇಳ್ಸಕತ್ತದ? ಏ ಮಮ್ಮಿ, ಬಾಂಡೆ ತಿಕ್ಕಲಕತ್ತೀನಿ, ಹೇಳು. ಏನ್ ಕೆಲ್ಸದ, ಎದಕ್ ಹಚ್ಚಿದಿ? ಹ್ಞೂ, ನಾ ಏನ ಮಾಡ್ಲಿ ಈಗ? ಆಕಿ ಯಾರು ಓಡಾರು ಓಡ್ ಹೋದ್ರ ನನಗೆ ತಂದು ಹರಿದಿದೆ ಇಲ್ಲಿ ಇವ್ರದ್ದು ಬಳ್ಳಿಕ ಬಾಂಡೆ. ಈಗ ಬಾಂಡೆ ತಿಕ್ಕಿ ಹಾಕ್ತೀನಿ, ಇಡು ನೀ. ಇಡ್ತಾನೆ ಅವ್ವ. ಡಿಗ್ಗಿ ಒಗ್ಯಾಣ ಹೋಗದೀನಿ, ಬಾಂಡೆ ತಿಕ್ಕಲಗತ್ತೀನಿ, ಡಿಗ್ಗಿ ತುಂಬ್ಯಾವ ಬಾಂಡೆ. ಮೂರೇ ಮಂದಿ ಇರ್ತೀರಂದ್ರ ಆಕಿ ಯಾವಾಗ ನಮ್ಮ ಅತ್ತಿದ ಗೆಳತಿದ ಸೊಸಿ ಕರ್ಚಾಳೆ ಅವ್ವ, ಹೋಳಿ ಉಣ್ಣಿಗತ್ತ. ನಮ್ಮ ಮನ್ಯಾಗ ಹೊಯ್ಕೊಳ್ಳೋರು ಕಮ್ಮಿ ಇದ್ರು ಇನ್ನು ಅಕ್ಕಿಗೆ ಇಟ್ಟು ಕರ್ಚಾಳ. ಅಕ್ಕಿ ಬರಲ್ಲ, ಎರಡು ಮಕ್ಳತ್ತ ಅವ್ರ ನಾದನೆತ್ತ ಎಲ್ಲರಿಗೆ ಕರ್ಕೊಂಬಂದಾಳೆ ಅವ್ವ. ಎಲ್ಲಾರ ಅರಿಬಿ ಬಾಂಡೆ ಬಾಂಡನ ಕುದಿಗೆ ಬಂದದ. ಅದ್ರಾಗ ಆಕಿ ಮೊಮ್ಮಗದತ್ತೇವ, ಆಕಿ ಗೆಳತಿದ ಮಾಮಗ 1 ಕಿಲೋ ಇಲ್ಲವ ನನ್ನ ಆಟ್ಯಾ 3 ಜೋಡ ಅರ್ಬಿ ಕಳಿತದ್ದಿಂದ ಒಗದು ಒಗದು ನಮ್ ಸಾಕಾಗ್ಯದ, ಕೈ ಉರ್ಲಿತ್ತಾವ, ಬಾಂಡೆ ತಿಕ್ಕಲಗತ್ತಿ ನೋಡ್ಯವ. ಎಲ್ಲಾರು ಹೋಗ್ಯಾರ, ಹೊರಗೆ ಹೋಗ್ಯಾರ.
ನನ್ನ ಬಿಡು,
ಬಿಟ್ಟಾಯಿತು,
ತಾಳಿ ಕೊಡು.
ನಾನ್ ಕೊಡಲ್ಲಪ್ಪ, ನಮ್ಮಮ್ಮ ರೀಲ್ಸ್ ಮಾಡಕ್ಕೆ ಅಂತ ಹಾಕಿರೋದು.
ರೀ, ನಿಮ್ಗೆ ಹೆಂಡ್ತಿ ಅಂದ್ರೆ ಹೆಂಗಿರ್ಬೇಕು? ಉದ್ದ, ಕುಳ್ಳ, ದಪ್ಪ?
ಮೂಗಿ. ಇದೇ ತರ.
ಮದ್ವೆಗಿಂತ ಮುಂಚೆ ನಾವು ಸಣ್ಣನೇ ಇದ್ದಿದ್ದು. ಈ ಬೇವರ್ಸಿ ಮದ್ವೆ ಆದ್ಮೇಲೆ ಹಿಂಗ್ ದಪ್ಪ ಆಗ್ಬಿಟ್ಟು. ಸಣ್ಣಕ್ಕಿದ್ರೆ ಯಾಕಪ್ಪ ನಮ್ಮ ಮಗ್ಳಿಗೆ ಊಟ ಆಗ್ತಾ ಇಲ್ವಾ, ಇಷ್ಟೊಂದು ಸೊರ್ಗೋಗ್ಬಿಟ್ಟಿದ್ದಾಳೆ ಅಂತೀರ. ತಿಂದು ದಪ್ಪ ಆದ್ರೆ ಯಾಕೆ ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ಯಾ, ಹಾರ್ಟ್ ಅಟ್ಯಾಕ್ ಬಂದು ಸತ್ತೋಗ್ಬಿಡ್ತೀಯಾ, ಸ್ವಲ್ಪ ಸಣ್ಣ ಆಗು ಅಂತೀರ. ಹಂಗೂ ಇರಬಾರ್ದು ಹಿಂಗೂ ಇರಬಾರ್ದು ಅಂದ್ರೆ ಇನ್ಯಾವ ಥರ ಇರಬೇಕು? ಹಾ, ಅಯ್ಯಯ್ಯಯ್ಯಯ್ಯಯ್ಯ, ಏನ್ ಕರ್ಮಾನೋ.
ಮನೆಯಲ್ಲಿ ಹೆಂಡತಿ ಇದ್ರೆ ಯಜಮಾನ್ರಿಗೆ ತಲೆನೋವು, ಅದೇ ಮನೇಲಿ ಹೆಂಡತಿ ಇಲ್ಲ ಅಂದ್ರೆ
ಆನಂದ ಪರಮಾನಂದ ಪರಮಾನಂದ.
ಗಂಡು ಮಕ್ಕಳಿಗೆ ದೇವರಣೆ ತಾಳ್ಮೆ ಇಲ್ಲ. ಅವರಿಗೆ ಹೆಂಡತಿನ ಮೊಬೈಲ್ ನ ನೋಡ್ದಾಗೆಲ್ಲ ಅನ್ನಿಸ್ತಿರುತ್ತಂತೆ, ಇನ್ನೊಂಚೂರ್ ಕಾಯ್ಬೇಕಿತ್ತು, ಒಳ್ಳೆ ಮಾಡಲ್ಲೇ ಸಿಗ್ತಾ ಇತ್ತೇನೋ ಅಂತ.
ಮೋದಿ ಬೇಕಾ, ಸಿದ್ದರಾಮಯ್ಯ ಬೇಕಾ?
ನಮ್ಗೆ ಮೋದಿನೂ ಬೇಡ, ಸಿದ್ದರಾಮಯ್ಯನೂ ಬೇಡ. ಈಗ ಸದ್ಯಕ್ಕೆ ಮಳೆ ಬೇಕು, ಸೆಕೆ ಇದೆ.
ಯಪ್ಪ ದೇವ್ರೇ, ಏಳೇಳು ಜನ್ಮಕ್ಕೂ ಇವನ ನನ್ ಗಂಡಾಗಿ ಬರ್ಲಪ್ಪ.
ವಾ, ನೀ ನಂಗೆ ಅಷ್ಟು ಇಷ್ಟಪಡ್ತಿ?
ಹಂಗಲ್ಲ, ಮತ್ ಬ್ಯಾರೆ ಗಂಡ ಸಿಕ್ನಂದ್ರ ಅವಾಗ ಮೊದ್ಲಿಂತ್ರ ಟ್ರೈನಿಂಗ್ ಹೇಳ್ಕೊಡ್ಬೇಕಾಕತಿ ಬಟ್ಟೆ ಪಾತ್ರ ತೊಳೆದು.
ये जी बहुत गर्मी हो गया, एसी नहीं तो कूलर ही ला दीजिए, टेबल फैन ही ला दीजिए, हाथ पंखा ही ला दीजिए। खाना मांगिएगा हम भी करेंगे हैं।
1 ಮಿಲಿಯನ್ ಫಾಲೋವರ್ಸ್ ಆಗೋದಕ್ಕೆ ಪೇಷನ್ಸ್ ಇರಬೇಕು, ಪೇಷಂಟ್ ಆಗ್ಬಾರ್ದು. ಏನಂತೀರಾ? ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರಾ?
ಯಾಕ ತಂಗ್ಯಾರ, ಬ್ಯಾಸಗಿ ಬತ್ತು ಕುಲಾರ ಗಿಲಾರ ಸಾಪ್ ಮಾಡ್ಲಕ್ ತಗದಿರಿಲ್ಲ. ಕೆಲವೊಂದ್ ಹೆಣ್ಮಕ್ಳು ಎಷ್ಟ್ ಪುಣ್ಯ ಮಾಡಿರ್ತಾರ ತಿನ್ನ ಅಂತ ಗಂಡದರಿ ಪಡಿಬೇಕಾರ. ಹೆಂಡ್ರಿ ಕರ್ಕೊಂಡು ಗೋವಾಕ್ ಹೋಲೆ, ಶಿಮ್ಲಾಕ್ ಹೋಲೆ, ಮತ್ತೆ ಅಲ್ಲಿ ಕಾಶ್ಮೀರ್ ಕರ್ಕೊಂಡು ಹೋಲೆ, ಊಟಿಗ್ ಹೋಲೆ, ತಣ್ಣಗ್ ಹೋಯ್ತಾರ. ನಮ್ ಹಣಿಬಾರ ನೋಡ್ರಿ, ಬಿಸಿಲಾಗ ಕೂತು ಸಂಡ್ಗಿ ಕಡ್ದ, ಶಾಂಗಿ ಮಾಡ್ದ, ಕುರುಡಿಗೆ ಮಾಡ್ದ, ಇನ್ನೊಂದ್ ಬಿಟ್ಟು ಯಾವ ಹಪ್ಪಳು ಮಾಡ್ದ, ವರ್ಷನ ಖಾರಪ್ ಕೊಟ್ಕೊಂಡ ಇದ್ರ ಚಟಿಲಿ ಜಲಮ ಬರ್ಬಾರ್ದವ್ವ ಇಂಥ ಜಲಮ ಖರೇನಿ. ಒಳಗೊಮ್ಮ ಮನಸ್ಥಿತಿ ಕಾಡ್ ಹೋಗಿ ನಾಡ್ ಯಾಕಾಗ್ಯದ ಅನ್ನೋರಂಗ. ಮತ್ತೇನತ್ತೀರಿ, ಸಾಲಿ ಕಲಿಯೋದತ್ತ, ಡಿಗ್ರಿ ಮಾಡೋದತ್ತ, ಲಗ್ನ ಆಗದತ್ತ, ಮತ್ತ ನಾಲ್ಕೈದು ಮಕ್ಳು ಅಡ್ಯಾದತ್ತ, ಮನಿಯವ್ರ ಕೈಲಿ ಉಗುಳ್ಸ್ಕೊಳ್ಳೋದತ್ತ. ಥೂ ಈ ಜನ್ಮಕ್ಕ. ಸುಮ್ಮ ಅಲ್ಲೇ ಎಲ್ಲರ ಕಾಡ್ನಾಗ ಹುಟ್ಟಿ ಹಣ್ಣ ಹಂಪ್ಲ ತಿಂದು ಅಲ್ಲೇ ಜಿಂಗಾಲೆಲ್ಲ ಹೂವತ್ತು ಸತ್ತು ಬಿಡೋದಿತ್ತು.
ನಮ್ಮ ಲಿಸ್ಟಿನಲ್ಲಿ ಕೂಡ ಹುಡುಗೂರವ್ರೆ, ಆಂಟಿಯನ್ನು ಅಳಬೇವರ್ಸಿ ನೀನೊಬ್ನೇನೆ.
ಇದೇ ರೀತಿ ಸಂಜೆ ತನಕ ನಿನ್ನ ಹೊಗಳಬೇಕೆ?
ಲಗ್ನಕ್ಕಿಂತ ಪೈಲ ಒಂದು ಕೊಡ ನೀರ್ ತಂದಿಲ್ಲ ನಾವು ತವ್ರ ಮನ್ಯಾಗ. ಅದೇ ಗಂಡ ಮನ್ಯಾಗ ಮಾಡ್ರಿ ಬುಟ್ಟಿಗಟ್ಲೆ ಚಪಾತಿ, ಮಾಡ್ರಿ ಬುಟ್ಟಿಗಟ್ಲೆ ರೊಟ್ಟಿ, ಕುಟ್ಟ ಕಲಿಗಟ್ಲೆ ಚಟ್ನಿ, ಒತ್ರಿ ಇವ್ರ ಗಂಟ್ಲಾಗ ಖರೇನಿ.
ಯಜಮಾನ್ರು ನಮಗ್ ಫೋನ್ ಮಾಡೋದು ಪ್ರೀತಿಯಿಂದ ಅಲ್ಲ, ಯಾಕ್ರಿ ಫೋನ್ ಮಾಡಿಲ್ಲ ಅಂತ ನಾವು ಕೇಳ್ತೀವಲ್ಲ ಅದಕ್ಕೆ. ಪ್ರೀತಿನೂ ಇಲ್ಲ, ಪ್ರೇಮನೂ ಇಲ್ಲ.
ये जी बहुत गर्मी हो गया, एसी नहीं तो कूलर ही ला दीजिए, टेबल फैन ही ला दीजिए, हाथ पंखा ही ला दीजिए। खाना मांगिएगा हम भी करेंगे हैं।
ಮಮ್ಮಿ ಮಮ್ಮಿ ಡಯಟ್ ಮಾಡ್ತಿದ್ದಲ್ಲ, ಎಷ್ಟು ಕೆಜಿ ಕಮ್ಮಿ ಅದೇ?
ನಾನೇನ್ ಕಬ್ಬಣ ಏನೇ ಕೆಜಿ ಕೆಜಿ ಕಡಿಮೆ ಆಗಕ್ಕೆ? ಚಿನ್ನ ಕಣೆ ಚಿನ್ನ, ಗ್ರಾಮ್ ಗ್ರಾಮ್ ಕಡಿಮೆ ಆಗ್ತೀನಿ ಅಷ್ಟೇ.
ಅಕ್ಕ, ಏನಾರೇ ಒಂದ್ ಬಿಸ್ನೆಸ್ ಮಾಡ್ಬೇಕಲ್ಲತ್ತೀನಿ, ಬಿಗ್ ಬಜಾರ್ ಸ್ಟಾರ್ ಬಜಾರ್ ಇದ್ದಂಗ ಇರ್ಬೇಕು ನೋಡು.
ರೊಕ್ಕ ಅವ ನಿನ್ ಬಲಿ?
ಇಲ್ಲ ಅಕ್ಕ, ಮಂದಿ ಮಾತ್ರ ಅವ್ರ ಕೆಲ್ಸ ಅವ್ರೇ ಮಾಡ್ಬೇಕು, ನಾ ಮಾತ್ರ ಆರಾಮ ಕುರ್ಚಿ ಮೇಲೆ ಕೂತು ರೊಕ್ಕ ತಗೋಬೇಕು ನೋಡು. ಅದೇ ತರದಾಗ ಒಂದ್ ಬಿಸ್ನೆಸ್ ಐಡಿಯಾ ಕೊಡುವಲ್ಲ.
ಒಂದು ಸುಲಭ ಶೌಚಾಲಯ ಇಟ್ಟು ಬಿಡು, ಯಾವ್ದಾರ ಬಸ್ ಸ್ಟ್ಯಾಂಡ್ ನೋಡಿ ಕುರ್ಚಿ ಹಾಕೊಂಡ್ ಕುಂದ್ರ ಅವ್ರ ಕೆಲಸ ಅವರೇ ಮಾಡ್ತಾರ, ರೊಕ್ಕ ಕೊಟ್ಟು ಹೋಗ್ತಾರ ನಿನಗ.
ಯಾವ ಏನ್ ಹೇಳ್ತಾರ ಹೊಲಸ.
ಮತ್ತೇನೋ ಹುಚ್ಚಾಟ್ಯ, ಇಲ್ಲಿ 24 ತಾಸು ದುಡಿಯೋರಿ ರೊಕ್ಕ ಸಿಗಲ್ಲಾಗ್ಯಾವ, ಕುರ್ಚಿ ಹಾಕೊಂಡ್ ಕುಂದಿರ್ತಾನಂತ ಕೆಲಸ ಬೇಕತ್ತ. ನಡ್ಯಾ ಕಣಿ ಅರೇನಿ.